ಬಂಧುಗಳೇ, ನಾನು ಅರ್ಚನಾ. Daarideepa News ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಮಿತ್ರರಿಗೆ ಶೇರ್ ಮಾಡಿ. ಬಂಧುಗಳೇ, ನಮ್ಮ ದೇಶದಲ್ಲಿ ಸಹಕಾರ ಸಂಘಗಳು ಸ್ಥಾಪನೆಯಾದದ್ದು 1905 ಗದಗ ಜಿಲ್ಲೆ ಕಣಗಿನಹಾಳ್ ಎಂಬ ಗ್ರಾಮದಲ್ಲಿ ಶ್ರೀ ಸಿದ್ದನಗೌಡ ಸಣ್ಣರಾಮನಗೌಡ ಪಾಟೀಲ್ ಎಂಬುವರು ಮೊಟ್ಟ ಮೊದಲು ಕೃಷಿ ಕ್ರೆಡಿಟ್ ಸಹಕಾರ ಸಂಘ ಸ್ಥಾಪಿಸಿದ ಮೊದಲ ವ್ಯಕ್ತಿ. ಹೀಗಾಗಿ ಅವರನ್ನು ಸಹಕಾರ ಸಂಘದ ಪಿತಾಮಹ ಅಂತ ಕರೆಯಲಾಗಿದೆ. ನಂತರ ದೇಶದ ತುಂಬ ಅನೇಕ ಸಹಕಾರ ಸಂಘಗಳು ಹುಟ್ಟಿಕೊಂಡರೂ ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ಹುಟ್ಟಿದ್ದು ನಮಗೆ ಹೆಮ್ಮೆಯ ವಿಷಯ. ಅಲ್ಲಿಂದ ಪತ್ತಿನ ಸಹಕಾರ ಸಂಘ ಅಷ್ಟು ವ್ಯಾಪಕವಾಗಿ ಸ್ಥಾಪಿತವಾಗಿರಲಿಲ್ಲ. 2001ರಲ್ಲಿ ಪತ್ತಿನ ಸೌಹಾರ್ದ ಸಹಕಾರಿ ಸಂಘಕ್ಕೆ ಅನುಮತಿ ಕೊಟ್ಟ ನಂತರ ದೇಶ ಮತ್ತು ರಾಜ್ಯದ ತುಂಬ ಸ್ಥಾಪಿತಗೊಂಡವು. ಈ ರೀತಿ ಸ್ಥಾಪಿತಗೊಂಡ ಸಂಘದಲ್ಲಿ 2010ರಲ್ಲಿ ರಾಯಚೂರು ಜಿಲ್ಲೆ ಲಿಂಗಸಗೂರಿನಲ್ಲಿ ರೆಡ್ಡೇರ ಪತ್ತಿನ ಸೌಹಾರ್ದ ಸಹಕಾರ ಸಂಘವು ದೇಶದ ಆರ್ಥಿಕತೆಗೆ ಸಹಕಾರ ಮಾಡುವ ಬಡ ಮಧ್ಯಮ ವರ್ಗದ ಜನತೆಗೆ ದಾರಿದೀಪವಾಗಲೆಂದು ಈ ಸಂಘವು ಹುಟ್ಟಿ ಕೇವಲ 14 ವರ್ಷದಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿ ಇರುವುದು ನಮ್ಮ ಜಿಲ್ಲೆಗೆ ಹೆಮ್ಮೆಯ ವಿಷಯ. ಬಂಧುಗಳೇ, ಈ ಸಂಘವು ಕೇವಲ 14 ವರ್ಷದಲ್ಲಿ 11 ವಿವಿಧ ಶಾಖೆಗಳನ್ನು ಹೊಂದಿ ಲಿಂಗಸಗೂರಿನಲ್ಲಿ ತನ್ನ ಪ್ರಧಾನ ಕಚೇರಿಯನ್ನು, ಸ್ವಂತ ಬೃಹತ್ ಕಟ್ಟಡವನ್ನು ಹೊಂದಿದೆ. ಅಲ್ಲದೆ ನಾಗರಾಳವೆಂಬ ಗ್ರಾಮದಲ್ಲಿ ಬ್ರಾಂಚ್ ಹೊಂದಿದ್ದು, ಅಲ್ಲಿಯೂ ಸಹ ಇಂದು ಸ್ವಂತ ಕಟ್ಟಡದ ಉದ್ಘಾಟನೆ ಮಾಡಿದೆ. ಬಂಧುಗಳೇ, ಇಷ್ಟು ಕಡಿಮೆ ಅವಧಿಯಲ್ಲಿ 11 ಶಾಖೆ ಹೊಂದಲು ಕಾರಣವೆಂದರೆ ಅಲ್ಲಿಯ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ನಿರಂತರ ಅಧ್ಯಕ್ಷರು ಆದ ಶ್ರೀ ಎಚ್ ಕುಮಾರಪ್ಪ ಇವರು. ಇವರು ಈ ಸಂಘ ಸ್ಥಾಪಿಸಲು ಎಷ್ಟು ಕಷ್ಟಪಟ್ಟರೋ ಅಷ್ಟೇ ಕಷ್ಟ ಹಾಗೂ ಪ್ರಾಮಾಣಿಕತೆಯಿಂದ ನಡೆಸಿಕೊಂಡು ಹೋಗುತ್ತಿದ್ದಾರೆ. ಬಂಧುಗಳೇ, ರಾಜ್ಯದಲ್ಲಿ ಅನೇಕ ಪತ್ತಿನ ಸಂಘಗಳು ದಿವಾಳಿ ಆಗಿದ್ದನ್ನು ನಾವು ಕಂಡಿದ್ದೇವೆ. ಇದಕ್ಕೆ ಕಾರಣ ನಿರ್ದೇಶಕರ ಸ್ವಜನ ಪಕ್ಷಪಾತ, ಪಾರದರ್ಶಕತೆ ಇಲ್ಲದೇ ಇರುವುದು ಮತ್ತು ಸ್ವಂತ ಜ್ಞಾನ ಇಲ್ಲದಿರುವುದು. ಆದರೆ ಇಲ್ಲಿ ಭಿನ್ನವಾಗಿದೆ. ಈ ಸಂಘದ ಅಧ್ಯಕ್ಷರಾದ ಶ್ರೀ ಕುಮಾರಪ್ಪನವರು ದಶಕಗಳ ಕಾಲ ಒಂದು ಪ್ರತಿಷ್ಠಿತ ಬ್ಯಾಂಕ್ ಮ್ಯಾನೇಜರ್ ಆಗಿ ಸೇವೆ ಸಲ್ಲಿಸಿದ ಅನುಭವ ಇದ್ದು, ಅವರಿಗೆ ಬ್ಯಾಂಕ್ ಹೇಗೆ ನಡೆಸಬೇಕೆಂಬ ಸಂಪೂರ್ಣ ಮಾಹಿತಿ ಹೊಂದಿದ ವ್ಯಕ್ತಿ ಇವರು.
ಇವರಿಗೆ ಮತ್ತು ಇತರರಿಗೆ ಏನು ವ್ಯತ್ಯಾಸವೆಂದರೆ, ಇತರರು ಬೇಸಿಕ್ ಮಾಹಿತಿಯಿಂದ ಬ್ಯಾಂಕ್ ಮಾಡಲು ಪ್ರಾರಂಭಿಸಿ ಎಲ್ಲದಕ್ಕೂ ಬೇರೆಯವರ ಮೇಲೆ ಅವಲಂಬಿತವಾಗಿ ನಡೆಸುವುದಕ್ಕೂ ಸ್ವಂತ ಮಾಹಿತಿಯಿಂದ ನಡೆಸುವುದಕ್ಕೂ ತುಂಬ ವ್ಯತ್ಯಾಸ ಇದ್ದು, ಆಗ ಆಡಳಿತದಲ್ಲಿ ತೊಂದರೆ ಬರುವುದು ಸಹಜ. ಹೀಗಾಗಿ ಶ್ರೀ ಕುಮಾರಪ್ಪನವರಿಗೆ ದಶಕಗಳ ಅನುಭವ ಇಲ್ಲಿ ಸಹಕಾರ ನೀಡಿದೆ. ಹಾಗಂತ ಶ್ರೀ ಕುಮಾರಪ್ಪನವರು ನಾನೇ ಬುದ್ಧಿವಂತ ಅಂತ ಎಲ್ಲೂ ತೋರಿಸಿಕೊಂಡಿಲ್ಲ. ಅಭಿವೃದ್ಧಿಗಾಗಿ ತನಗಿಂತ ಚಿಕ್ಕವರೇ ಇರಲಿ, ಅಧಿಕಾರಿಗಳೇ ಇರಲಿ, ಅವರು ಏನಾದರೂ ಸಲಹೆ ನೀಡಿದ್ದಲ್ಲಿ ಅದನ್ನು ಸಹನೆಯಿಂದ ಸ್ವೀಕರಿಸುವ ತಾಳ್ಮೆಯನ್ನು ಹೊಂದಿದ್ದಾರೆ. ಇಷ್ಟೇ ಅಲ್ಲದೆ ಈ ಬ್ಯಾಂಕ್ ಇಷ್ಟು ಕಡಿಮೆ ಅವಧಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರಗತಿ ಕಾಣಲು ಇವರ ಸಿಬ್ಬಂದಿಗಳು, ಇಲ್ಲಿಯ ಸಿಬ್ಬಂದಿಗಳ ಆಯ್ಕೆಯಲ್ಲಿ ಯೋಗ್ಯ ವ್ಯಕ್ತಿ ಹಾಗೂ ದಕ್ಷ, ಪಾರದರ್ಶಕವಾಗಿದ್ದು ಅವರಿಗೆ ಸೂಕ್ತ ತರಬೇತಿ ನೀಡಲಾಗುತ್ತದೆ. ಅಲ್ಲದೆ ಅವರ ಸ್ಥಾನಕ್ಕೆ ತಕ್ಕಂತೆ ಬೇರೆ ಬ್ಯಾಂಕ್ಗಳು ಕೊಡುವ ವೇತನಕ್ಕಿಂತ ತೃಪ್ತಿಕರ ವೇತನ ನೀಡಲಾಗುತ್ತಿದೆ. ಯಾಕೆಂದರೆ ಅಧ್ಯಕ್ಷರಿಗೆ ಅನುಭವ ಇದೆ. ಸಿಬ್ಬಂದಿಗಳಿಗೆ ತೃಪ್ತಿಕರ ವೇತನ ನೀಡದಿದ್ದರೆ ತಪ್ಪು ದಾರಿಗೆ ನಾವೇ ದಾರಿ ಮಾಡಿಕೊಟ್ಟಂತೆ ಆಗುವುದು ಎಂದು. ಅಲ್ಲದೆ ಕೆಲಸದಲ್ಲಿ ಯಾವುದೇ ಮುಲಾಜಿಲ್ಲದೆ ಪ್ರಾಮಾಣಿಕ ಕೆಲಸ ತೆಗೆದುಕೊಳ್ಳುವುದು ಇವರ ಆಡಳಿತದ ಕ್ರಮವಾಗಿದೆ. ನಿಮಗೊಂದು ಉದಾಹರಣೆ ಹೇಳಬೇಕೆಂದರೆ, VRL ಮಾಲೀಕರಾದ ವಿಜಯ ಸಂಕೇಶ್ವರರವರು ಇಂದು ಇಷ್ಟು ಪ್ರಗತಿಗೆ ಬರಲು ಕಾರಣ ಅವರು ಕೈಗೊಂಡ ಆಡಳಿತದಲ್ಲಿ ಶಿಸ್ತು, ಪ್ರಾಮಾಣಿಕತೆ, ತೃಪ್ತಿಕರ ವೇತನದ ಕ್ರಮ ಪ್ರಮುಖವಾಗಿವೆ. ಹಾಗೆ ಶ್ರೀ ಕುಮಾರಪ್ಪನವರ ಇದೇ ಮಾದರಿಯಲ್ಲಿ ಬ್ಯಾಂಕಿನಲ್ಲಿ ಶಿಸ್ತು, ಪ್ರಾಮಾಣಿಕತೆ ಹಾಗೂ ತೃಪ್ತಿಕರ ವೇತನ, ಇಡೀ ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡಲು ಸಭೆ ಹಾಗೂ ಸಹಕಾರ ನೀಡಿ ತಾವೂ ಸೋಮಾರಿಯಾಗದೆ ಇತರರನ್ನು ಸೋಮಾರಿಯಾಗಲು ಬಿಡದೆ ಹಗಲಿರುಳು ಬ್ಯಾಂಕ್ ಬಗ್ಗೆ ಯೋಚಿಸುವ ಇವರು ಬಾಕಿ ನಿಂತಲ್ಲಿ ನಾನು ಅಧ್ಯಕ್ಷ ಅನ್ನೋದನ್ನು ಮರೆತು ತಾವೇ ಬಾಕಿ ವಸೂಲಿಗೆ ಫೀಲ್ಡ್ಗೆ ಇಳಿದು ಬಿಡುತ್ತಾರೆ. ಒಬ್ಬ ವ್ಯಕ್ತಿ ಪ್ರಾಮಾಣಿಕ ಮತ್ತು ನನ್ನಿಂದ ಇತರರಿಗೆ ಒಳ್ಳೆಯದನ್ನು ಬಯಸುವ ವ್ಯಕ್ತಿಯಿಂದ ಇಂಥ ಕೆಲಸವು ಅಲ್ಪ ಸಮಯದಲ್ಲಿ ಈ ರೀತಿ ಅಭಿವೃದ್ಧಿ ಕಾಣಲು ಸಾಧ್ಯ. ಹಾಗಂತ ಇವರೊಬ್ಬರಿಂದಲೇ ಈ ಬ್ಯಾಂಕ್ ಅಭಿವೃದ್ಧಿ ಆಗಿದೆ ಎನ್ನಲು ಸಾಧ್ಯ ಇಲ್ಲ. ಅದಕ್ಕೆ ಈ ಬ್ಯಾಂಕಿಗೆ ಉಪಾಧ್ಯಕ್ಷರು ಶ್ರೀ ಬಸವರಾಜ ಕರೇಕಲ್, ನಿರ್ದೇಶಕರಾದ ಭೀಮಣ್ಣ ಕರೇಕಲ್, ವಿರೂಪನಗೌಡ ಪಾಟೀಲ್, ಸುರೇಂದ್ರ ಗೌಡ, ನಿಂಗನಗೌಡ, ವೀರನಗೌಡ, ಬಸವರಾಜ್, ಅಮರಪ್ಪ, ಲಿಂಗನಗೌಡ, ಶರಣಬಸಪ್ಪ, ಶ್ರೀಮತಿ ಕವಿತಾ, ಶ್ರೀಮತಿ ಶಿವಲಿಂಗಮ್ಮ, ನಾಗಪ್ಪ, ಕಾಶಿಂ ಸಾಬ್, ವೆಂಕಪ್ಪ ಹಾಗೂ ಸಿಬ್ಬಂದಿ, ಹೀಗೆ ಎಲ್ಲರೂ ತನುಮನದಿಂದ ಸಹಕಾರ ನೀಡಿದ ಪರಿಣಾಮದಿಂದ ಇಂದು ರೆಡ್ಡರ್ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ಈ ವರ್ಷ 112.06 ಕೋಟಿ ಲಾಭ ಹೊಂದಿದ್ದು, 95% ವಸೂಲಿ ಮಾಡಿದೆ. ಹೀಗೆ ಈ ಬ್ಯಾಂಕ್ ಇನ್ನೂ ಹೆಚ್ಚಿನ ಸೇವೆ ಮಾಡಿ ಬಡವರ ಹಾಗೂ ಮಧ್ಯಮ ವರ್ಗದ ಜನರ ಬಾಳಿಗೆ ದೀಪವಾಗಲಿ ಎಂದು ಭಾವಿಸುತ್ತಾ, ಈ ಸಂಘದ ಎಲ್ಲ ಮಹನೀಯರಲ್ಲಿ ವಿನಂತಿ ಏನೆಂದರೆ, ಧರ್ಮಸ್ಥಳ ಮಂಜುನಾಥ ಟ್ರಸ್ಟ್ ಅವರು SDM ಆಸ್ಪತ್ರೆ ಮಾಡಿ ಬಡಜನರಿಗೆ ಕಡಿಮೆ ವೆಚ್ಚದಲ್ಲಿ ಉತ್ತಮ ಆರೋಗ್ಯ ಸೇವೆ ಮಾಡುವರೋ ಹಾಗೆ ತಾವು ಒಂದು ಇದೇ ಮಾದರಿಯ ಸಹಕಾರ ಆಸ್ಪತ್ರೆಯನ್ನು ನಮ್ಮ ಜಿಲ್ಲೆಯಲ್ಲಿ ತೆರೆದು ಬಡಜನರಿಗೆ ಸಹಾಯ ಮಾಡಬೇಕೆಂದು ನನ್ನ ಆಸೆ. ಇದು ಖಂಡಿತ ನಿಮ್ಮ ಕೈಲಿ ಆಗುವ ಕೆಲಸವೆಂದು ನನ್ನ ನಂಬಿಕೆ ಎಂದು ಹೇಳುತ್ತಾ, ಶ್ರೀ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಇನ್ನೂ ಹೆಚ್ಚಿನ ಸೇವೆ ನಿಮ್ಮಿಂದ ಮಾಡಿಸಲಿ ಎಂದು ಹೇಳುತ್ತಾ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.